ಇಂದು ರಾಜ್ಯಕ್ಕೆ congress ನಾಯಕ rahul gandhi ಭೇಟಿ ಕೊಡ್ತಾ ಇದ್ದಾರೆ. mysuru ಗೆ ಆಗಮಿಸ್ತಾ ಇದ್ದಾರೆ congress ನ ನಾಯಕ rahul gandhi. rahul gandhi ಜೊತೆಗೆ ಚರ್ಚೆ ಆಗಲ್ವಾ ಈ ಕುರ್ಚಿ ಕದನ ಅನ್ನೋದೊಂದು ಪ್ರಶ್ನೆ ಇದೆ. ಈ ಕುರ್ಚಿ ಕದನ ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತಲ್ಲ, rahul gandhi ಅವರೇ ರಾಜ್ಯಕ್ಕೆ ಬರ್ತಾ ಇದ್ದಾರೆ ಅಂತಂದ್ರೆ ಚರ್ಚೆ ಮಾಡ್ಬೋದಾ, ಮಾತುಕತೆ ನಡಿಬೋದಾ ಅನ್ನೋದೊಂದು ಪ್ರಶ್ನೆ. ಆದ್ರೆ ಚರ್ಚೆ ಆಗೋದು ಬಹುತೇಕ ಡೌಟು ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಮಧ್ಯಾಹ್ನ 2:25ಕ್ಕೆ mysuru ಗೆ ಆಗಮಿಸಲಿದ್ದಾರೆ rahul gandhi ಇವತ್ತು ಮಧ್ಯಾಹ್ನ 2:25ಕ್ಕೆ. ಸೊ ಇವತ್ತು rahul gandhi ಭೇಟಿಯನ್ನ ಮಾಡ್ತಾ ಇದ್ದಾರೆ ಸಿಎಂ ಮತ್ತು ಡಿಸಿಎಂ. ಅವರನ್ನು ಸ್ವಾಗತ ಮಾಡ್ಕೊಳ್ಬೇಕಲ್ಲ, ಹಂಗೇನೆ ಭೇಟಿ ಆಗಲಿದ್ದಾರೆ. ಅಧಿಕಾರ ಹಂಚಿಕೆಯ ಗೊಂದಲದ ಬಳಿಕ ಮೊದಲ ಬಾರಿ ಮೂವರು ಮುಖಾಮುಖಿ ಆಗ್ತಾ ಇರೋದು, face to face, 1 to 1, ಮೂವರು ಒಟ್ಟಿಗೆನೆ. ರಾಜ್ಯ ರಾಜಕಾರಣದಲ್ಲಿ ಭಾರೀ ಸಂಚಲನಕ್ಕೆ ಕಾರಣವಾಗ್ತಾ ಇದೆ ಇದೊಂದು ಮೀಟ್. ಇವತ್ತು mysuru ಗೆ ಆಗಮಿಸುವ ಕೈ ನಾಯಕ rahul gandhi ಯಾವ ಕಾರಣಕ್ಕೆ ಅಂದ್ರೆ, ಊಟಿಲ್ ಒಂದು ಕಾರ್ಯಕ್ರಮ ಇದೆ, ಖಾಸಗಿ ಕಾರ್ಯಕ್ರಮ, ಅಲ್ಲಿಗೆ ಇವ್ರು ಭೇಟಿ ಕೊಡಬೇಕು. ಸೊ ಹಾಗಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಅಂತ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ mysuru ಗೆ ಬರ್ತಾರೆ. mysuru ಏರ್ಪೋರ್ಟ್ನಲ್ಲಿ ಇವರನ್ನ ಸ್ವಾಗತಿಸ್ತಾರೆ ಸಿಎಂ ಮತ್ತೆ ಡಿಸಿಎಂ ಇಬ್ರು. ಮಧ್ಯಾಹ್ನ 1:15ಕ್ಕೆ ಖಾಸಗಿ ಕಾರ್ಯಕ್ರಮ ಇದೆ. ಶಾಲೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ರಾಹುಲ್. ಕೆಸಿ ವೇಣುಗೋಪಾಲ್ ಕೂಡ mysuru ಗೆ ಆಗಮಿಸ್ತಾರೆ. ಬಳಿಕ ಊಟಿಗೆ ತೆರಳಲಿದ್ದಾರೆ rahul gandhi. ಈ ವೇಳೆ rahul gandhi ಭೇಟಿ ಮಾಡಲಿದ್ದಾರೆ siddaramaiah ಮತ್ತು ಡಿಕೆಶಿ. ಸೊ ಇಬ್ಬರು ನಾಯಕರುಗಳು ತಮ್ಮ ಪಕ್ಷದ ನಾಯಕರನ್ನ ಭೇಟಿ ಆಗ್ತಾ ಇರುವಂಥದ್ದು. ಬೇಡಿಕೆಗಳಿದೆ ಇಬ್ಬರಿಗೂ. siddaramaiah ನವರಿಗೆ ಸಂಪುಟ ಪುನರಚನೆ ಆಗಬೇಕು ಅನ್ನೋದು ಬೇಡಿಕೆ, dk shivakumar ಅವರಿಗೆ ಅದೇನೋ ಒಪ್ಪಂದ ಮಾತುಕತೆ ಅಂತಿದಾರಲ್ವಾ, ಅದಾಗಿದ್ರೆ ಅದರಂತೆಯೇ ಸೀಟು ಬಿಟ್ಟುಕೊಡೋ ಬೇಡಿಕೆ. ಸೊ ಹಾಗಾಗಿ rahul gandhi ಅವರ ಮುಂದೆ ಇದನ್ನೆಲ್ಲ ಚರ್ಚಿಸಬಹುದಾ ಅನ್ನೋದು. ನೋಡಿ, ಹಲವು ತಿಂಗಳ ನಂತರ ರಾಹುಲ್ ಭೇಟಿ ಮಾಡ್ತಿರೋದು dk shivakumar ಅವರು. ಈಗಾಗಲೇ ಸಿಎಂ siddaramaiah ನವರು ಭೇಟಿ ಆಗಿದ್ರು, ಬಟ್ dk shivakumar ಅವರು ಇಷ್ಟೆಲ್ಲ ಸಮಸ್ಯೆಗಳಾದ್ಮೇಲೆ, ಒಂದಷ್ಟು ಕನ್ಫ್ಯೂಷನ್ಸ್ ಆದ್ಮೇಲೆ ಮೊದಲ ಬಾರಿಗೆ ಹಲವು ತಿಂಗಳ ನಂತರ ಭೇಟಿ ಕೊಡ್ತಾ ಇದ್ದಾರೆ rahul gandhi ಅವರು. ಹಾಗಾಗಿ ಮುಖಾಮುಖಿ ಆಗ್ತಾ ಇದ್ದಾರೆ. ಈ ಎರಡು ಬಾರಿ ದೆಹಲಿಗೆ ಹೋಗಿದ್ರು dk shivakumar ಅವರು. ಎರಡು ಬಾರಿ ಹೋದ್ರೂ rahul gandhi ಅವರನ್ನು ಭೇಟಿ ಆಗೋದಕ್ಕೆ ಅವಕಾಶ ಅವ್ರಿಗೆ ಸಿಕ್ಕಿರ್ಲಿಲ್ಲ. ಇದೀಗ ಸ್ವಾಗತದ ನೆಪದಲ್ಲಿ ರಾಹುಲ್ರನ್ನ ಭೇಟಿ ಮಾಡ್ತಾ ಇದ್ದಾರೆ dk shivakumar ಅವರು. ಮೊದಲಿಗೆ ಕೇವಲ ಸಿಎಂ ಅಷ್ಟೇ ಸ್ವಾಗತ ಮಾಡೋದಕ್ಕೆ ನಿರ್ಧರಿಸಲಾಗಿತ್ತು. ಆದ್ರೆ ಸಿಎಂ ಜೊತೆಗೆ ತಾವೂ ಸ್ವಾಗತಿಸೋಕೆ ಮುಂದಾಗಿರುವಂಥದ್ದು dk shivakumar ಅವರು. ರಾಹುಲ್ ಜೊತೆ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆಗೆ ಮುಂದಾಗಿದ್ರು ಸಿಎಂ. ಇದೀಗ ಡಿಸಿಎಂ ಕೂಡ ಜೊತೆಯಲ್ಲಿರುವ ಹಿನ್ನೆಲೆಯಲ್ಲಿ ಮಾತುಕತೆ ಬಹುತೇಕ ಅನುಮಾನ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸಂಪುಟ ಪುನರ್ರಚನೆ ಆಗ್ಬೇಕು ಅಂತ ಬಹಳ ದಿನಗಳಿಂದ siddaramaiah ನವರು ಕೇಳ್ಕಂತಾನೆ ಇದ್ದಾರೆ ಎಐಸಿಸಿ ಅಧ್ಯಕ್ಷರಿಗೆ ಮತ್ತು rahul gandhi ಅವರಿಗೆ ಎಲ್ಲ. ಯಾಕೆ ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ ಆಯ್ತು ಅಂದಿದ್ದೇ ಆಗಿದ್ದಲ್ಲಿ ಸಿಎಂ ಬದಲಾವಣೆ ಆಗಲ್ಲ, ಆ ಕಾರಣಕ್ಕಾಗಿ ಅವ್ರು ಬೇಡಿಕೆ ಇಡ್ತಾರೆ. ಅದೇ dk shivakumar ಅವ್ರ ಬೇಡಿಕೆನೆ ಬೇರೆ. ಹೀಗಿರ್ಬೇಕಾದ್ರೆ ಇಬ್ರು ಅಕ್ಕಪಕ್ಕ ನಿಂತ್ಕೊಂಡು ಹೆಂಗ್ ಕೇಳಕ್ಕಾಗತ್ತೆ, ಬೇಡ ಕೇಳೋದ್ ಬೇಡ ಅನ್ನುವಂಥ ನಿರ್ಧಾರದಲ್ಲಿದ್ದಂಗೆ ಕಾಣಿಸ್ತಾ ಇದೆ. ಒಟ್ನಲ್ಲಿ ಇವತ್ತಿನ ಈ ಭೇಟಿ ಮಹತ್ವವನ್ನ ಪಡ್ಕೊಳ್ತಾ ಇದೆ. ಅಕಸ್ಮಾತ್ ಹಂಗೇನಾದ್ರು ಚಾನ್ಸಸ್ ಸಿಕ್ಕಿ ಮಾತಾಡಿದ್ರೆ ಮೂವರು ಸೀಟ್ ಬಿಟ್ಕೊಡೋದೋ ಅಥವಾ ಸಿಎಂ ಬದಲಾವಣೆಗೋ ಈ ವಿಚಾರಕ್ಕೆ ಬಂದಂತೆ ಏನಾದ್ರು ಮಾತಾಡಿದ್ರೆ ರಾಜ್ಯ ರಾಜಕಾರಣದಲ್ಲಿ ಖಂಡಿತವಾಗಿ ಒಂದಷ್ಟು ಬೆಳವಣಿಗೆ ಆಗತ್ತೆ. ಇವ್ರು ಹೇಳ್ತಾ ಇದ್ದಿದ್ದು ಸಂಕ್ರಾಂತಿ ಕ್ರಾಂತಿ ಅಂತ, ಇನ್ನೇನು ಬಂದೇ ಬಿಡ್ತಲ್ಲ ಸಂಕ್ರಾಂತಿ, ಎರಡೇ ದಿನ. ಇವತ್ತು rahul gandhi ಅವರು ಭೇಟಿ. ಸೊ ಹಾಗಾಗಿ ಏನಾಗುತ್ತೆ ಅನ್ನುವಂಥ ನಿರೀಕ್ಷೆಯನ್ನ ರಾಜ್ಯದ ಜನತೆಯೂ ಇಟ್ಕೊಂಡು ಕಾಯ್ತಾ ಇದ್ದಾರೆ, congressನ ಕಾರ್ಯಕರ್ತರು ಇಟ್ಕೊಂಡು ಕಾಯ್ತಾ ಇದ್ದಾರೆ. ಈ ಕಡೆ ವಿರೋಧ ಪಕ್ಷದವರು ನೋಡ್ತಾರೆ ಏನು ಮಾಡ್ತಾರಪ್ಪ ಇವ್ರುಗಳು ಅಂತ. ಹಾಗಾಗಿ rahul gandhi ಅವರ ಭೇಟಿ ಇದು ಬೇರೆ ಕಾರ್ಯಕ್ರಮಕ್ಕೆ ಭಾಗಿಯಾಗೋದಕ್ಕೆ ಆಗಿರಬಹುದು. ಅದಕ್ಕಿಂತ ಮುಂಚಿತವಾಗಿ ಇಬ್ಬರೂ ನಾಯಕರುಗಳನ್ನ ಸಿಎಂ ಮತ್ತು ಡಿಸಿಎಂರನ್ನ ಭೇಟಿ ಆಗ್ತಾ ಇರೋದು ಒಂದಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, rahul gandhi ಅವರ ಆಗಮನ ಆಗ್ತಾ ಇದೆ mysuru ಗೆ, ಸಿಎಂ ಮತ್ತು ಡಿಸಿಎಂ ಇಬ್ಬರೂ ಭಾಗಿಯಾಗ್ತಾ ಇದ್ದಾರೆ. ಅಲ್ಲೇನಾದ್ರೂ ಮಾತುಕತೆ ನಡೆಯುವ ಅವಕಾಶ ಅಥವಾ ಚರ್ಚೆಗಳಾಗೋದು ಅವಕಾಶ, ಏನೇನು ಚರ್ಚೆಗಳಾಗ್ತಾ ಇದೆ ಸದ್ಯ?
ಅದಕ್ಕೆ ಮುಖ್ಯವಾಗಿ ಇವತ್ತು rahul gandhi ಅವರು ತಮಿಳುನಾಡು ಪ್ರವಾಸವನ್ನ ಕೈಗೊಂಡಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ mysuru ನಿಂದ ತಮಿಳುನಾಡಿಗೆ ನೇರವಾಗಿ ಅವರು ಪ್ರಯಾಣವನ್ನು ನಡೆಸ್ತಾರೆ. ಈ ಒಂದು mysuru ಇನ ವಿಮಾನ ನಿಲ್ದಾಣದಲ್ಲಿ ಮಂಡಪಳ್ಳಿಯಲ್ಲಿರುವಂತಹ ವಿಮಾನ
ಓಕೆ, ಸಂಪರ್ಕ ಕಡಿತ ಆಗಿದೆ.